ಹಿತ್ಕಿರೋ ಅವರೆಕಾಯಿ, ಕೀರೆ ಸೊಪ್ಪು ಮತ್ತು ಒಂದೆಲಗನ ಉಪಯೋಗಿಸ್ಕೊಂಡು ಮೊಸೊಪ್ಪು ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡೋಣ ಅಂತಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ, ಹಾಗೆ ಬಹಳ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡುವಂಥದ್ದು. ಮೊದಲಿಗೆ ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿಟ್ಕೊಂಡು ನಾನು ಈಗಾಗಲೇ ಇಟ್ಕಿ ಒಣಸಿರುವಂಥ ಅವರೆಕಾಳನ್ನ ನೆನೆಸಿಡ್ತಾ ಇದ್ದೀನಿ. ಒಂದು ಕಪ್ನಷ್ಟು ಇಟ್ಕಿರೋ ಅವರೆಕಾಳನ್ನ ಬಿಸಿ ನೀರಲ್ಲಿ ಹಾಕಿ ನೆನೆಯೋಕ್ಕಿಟ್ಟಿದ್ದೀನಿ. ಸೊಪ್ಪನ್ನು ಸೋಸಿ ತೊಳೆದು ಆಲ್ರೆಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿ ಅದಕ್ಕೆ ತೊಳೆದಿರೋ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಸೊಪ್ಪು ಜಾಸ್ತಿ ಇರುತ್ತೆ. ನಾನು ಇದಕ್ಕೆ 2 ಕಂತೆ ಆಗುವಷ್ಟು ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಅಷ್ಟು ಸೊಪ್ಪನ್ನು ಕೂಡ ನಾನು ಅದೇ ಒಂದು ಪಾತ್ರೆಯಲ್ಲಿ ಹಾಕಿದ್ದೀನಿ. ಇದಕ್ಕೆ ಒಂದು ಮಧ್ಯಮ ಸೈಜ್ ಇರುವಂಥ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು 5 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, 5ರಿಂದ 6. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಚಿಕ್ಕ ಹೋಳಿನಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ, ಇದು ಬಿಡಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಣ್ಣು, ಚೆನ್ನಾಗಿ ಹಣ್ಣಾಗಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಮೀಡಿಯಮ್ ಹದದಲ್ಲಿ ರುಬ್ಕೋಬೇಕು. ಹಾಗೆ ಸೊಪ್ಪು ಬೆಂದಾಗಿದೆ. ಇಷ್ಟು ಬೆಂದರೆ ಸಾಕು. ಇದನ್ನು ಸೋರಾಕೋತಾ ಇದ್ದೀನಿ. ಸೋರಾಕಿರೋ ನೀರನ್ನ ವೇಸ್ಟ್ ಮಾಡಬೇಡಿ, ಇದನ್ನು ಹಾಗೆ ಇಟ್ಕೊಳ್ಳಿ. ಇದು ಸೊಪ್ಪೆಲ್ಲ ರುಬ್ಕೊಂಡ್ಮೇಲೆ ಮತ್ತೆ ಇದನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೋಬೋದು. ಅದೇ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದೇ ಪಾತ್ರೆಯಲ್ಲಿ ಎಣ್ಣೆ ಹಾಕಬೇಕಿವಾಗ. ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕ್ತೀನಿ.
ಎಣ್ಣೆ ಕಾದಿದೆ, ಅರ್ಧ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಗರಿ ಕರಿಬೇವಿನ ಎಲೆ, ಹಾಗೆ ಬಿಡಿಸಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅರ್ಧ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋಬೇಕು. ನಿಧಾನವಾಗಿ ಕಡಿಮೆ ಫ್ಲೇಮಲ್ಲಿ ಸ್ವಲ್ಪ ಬಣ್ಣ ಬದಲಾದರೆ ಸಾಕು, ನಿಧಾನವಾಗಿ ಹುರಿರಿ. ಈ ಹಸಿ ಫ್ಲೇವರ್ ಎಲ್ಲ ಹೋಗಬೇಕು. ಇದಕ್ಕೆ ಈಗಾಗಲೇ ನಾನು ನೆನೆಸಿಟ್ಕೊಂಡಿರುವಂಥ ಇದ್ಕ ಬೇಳೆಕಾಳನ್ನ ಸೇರಿಸಿದ್ದೀನಿ. ಹಾಗೆ 1-1.5 ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ನೋಡಿ, 10 ನಿಮಿಷದ ನಂತರ ಕಾಳು ಬೆಂದಿದೆ. ಇದು ಕಾಳು ತೀರಾ ಬೆಂದಿಲ್ಲ, ಹಿಚ್ಕಿದ್ರೆ ಹಿಸ್ಕೋಗೋ ಥರ ಇದೆ ನೋಡಿ. ಇಷ್ಟು ಸಾಕು. ಇದಕ್ಕೆ ನಾನೀಗಾಗಲೇ ರುಬ್ಬಿಟ್ಕೊಂಡಿರುವಂಥ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ನಿಧಾನವಾಗಿ ಬೆರೆಸ್ಕೋಬೇಕು, ಕಾಳೆಲ್ಲ ಒಡೆದೋಗ್ಬಿಡುತ್ತೆ. ಹೀಗೆ ಮಾಡೋದ್ರಿಂದ ತಿನ್ನೋದಿಕ್ಕೂ ಚೆನ್ನಾಗಿ ಸಿಗುತ್ತೆ ಕಾಳು ಮತ್ತು ಸೊಪ್ಪು. ನಾನು ಸೊಪ್ಪನ್ನು ಪೂರ್ತಿ ಪೇಸ್ಟ್ ಮಾಡ್ಕೊಂಡಿಲ್ಲ, ಮೀಡಿಯಮ್ ಹದದಲ್ಲಿ ರುಬ್ಕೊಂಡಿದ್ದೀನಿ. ಯಾಕಂದರೆ ಮುದ್ದೆಗೆ ತಿನ್ನೋದಕ್ಕೂ ಚೆನ್ನಾಗಿ ಸಿಗುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ.
ನಾನು ಆಗಲೇ ಸೋರ್ಸಿಟ್ಕೊಂಡಿದ್ದಾಗ ಉಳಿದಿದ್ದು ನೀರನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಬರಲಿ. ನೋಡಿ, ಮಳ್ತಾ ಇದೆ ಸಾಂಬಾರು. ಈಗ ನಾನು ಆಗಲೇ ರುಬ್ಬಿಟ್ಕೊಂಡಿದ್ದಂಥ ತೆಂಗಿನಕಾಯಿ ಟೊಮೆಟೊನೆಲ್ಲ ಸೇರಿಸ್ತಾ ಇದ್ದೀನಿ. ನಾವಿದನ್ನು ಹೀಗೆ ಮಾಡೋದ್ರಿಂದ ಒಳ್ಳೆ ಘಮ ಬರುತ್ತೆ. ಹಾಗೆ ಸಾಂಬಾರು ಕೂಡ ತಿಳಿನೂ ಆಗಲ್ಲ, ತೀರಾ ಗಟ್ಟಿನೂ ಆಗಲ್ಲ, ಹದವಾಗಿ ಬರುತ್ತೆ. ಹಸಿ ಮೆಣಸಿನ್ಕಾಯಿನ ಖಾರಕ್ಕೆ ಉಪಯೋಗಿಸಿರೋದ್ರಿಂದ ಸ್ವಲ್ಪ ಹಸಿ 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 ಫ್ಲೇವರೇ ಇರೋದ್ರಿಂದ ನಾನು ಒಂದು ಅರ್ಧ ಸ್ಪೂನ್ನಷ್ಟು ಬೇಳೆ ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಎರಡು ಅಡ್ವಾಂಟೇಜಸ್ ಇದೆ. ಒಂದು, ಹಸಿ ಹಸಿ ಸ್ಮೆಲ್ ಬರಲ್ಲ, ರುಚಿನೂ ಕೂಡ ಹಸಿ ಅನಿಸಲ್ಲ. ಎರಡನೇದು, ಸಾಂಬಾರು ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ, ಸ್ಮೂತಾಗಿ. ನಾವು ಸೊಪ್ಪನ್ನು ತೀರಾ ನುಣ್ಣಗೆ ರುಬ್ಬದೇ ಇರೋದ್ರಿಂದ ಅದು ಅಷ್ಟೊಂದು ಹದ ಇದೆ ಅಂತ ಅನಿಸಲ್ಲ. ಆದರೆ ಸಾಂಬಾರು ಪೌಡರ್ನ ಸೇರಿಸಿದ ಮೇಲೆ ಸ್ವಲ್ಪ ಸಾಫ್ಟ್ ಅನಿಸುತ್ತೆ. ನೋಡಿ, ಹೀಗೆ ನಿಧಾನವಾಗಿ ಬೆರೆಸ್ಕೋಬೇಕು. ನಾನು ಇದಕ್ಕೆ ನೀರನ್ನು ಹಾಕ್ಕೊಂಡಿಲ್ಲ, ಎಕ್ಸ್ಟ್ರಾ ನೀರನ್ನು. ಹಾಗೆ ಸೊಪ್ಪನ್ನು ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ. ನಿಮಗೆ ಹದ ಎಷ್ಟು ಇದೆಯೋ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಈಗ ಆಲ್ರೆಡಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಕುದ್ದಿದೆ. ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ಕೂಡ ಸಿಗುತ್ತೆ. ರುಚಿಯಂತೂ ತುಂಬ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಮಾಡಿ ನೋಡಿ.